Hi friends, welcome to my channel. ನಾನಿವತ್ತು ಚಿತ್ರದುರ್ಗ ಡಿಸ್ಟಿಕ್ಕು ಭೀಮಸಮುದ್ರ ಗ್ರಾಮದಲ್ಲಿ ಇದ್ದೀನಿ. ಇದು ಮನೆ ಮತ್ತು ಖಾಲಿ ಸೈಟ್ ಮಾರಾಟಕ್ಕಿದೆ. ಇನ್ನು ಈ ಜಾಗದಲ್ಲಿ ಏನೆಲ್ಲ ಯೂಸ್ ಮಾಡ್ಕೊಂಡಿದ್ದಾರೆ, ಇದರ ಬೆಲೆ ಎಷ್ಟು, ಎಲ್ಲವನ್ನು ಕೂಡ ನಾನು ನಿಮಗೆ ಸಂಪೂರ್ಣವಾದ ಮಾಹಿತಿ ಮುಂದೆ ನೀಡ್ತಾ ಹೋಗ್ತೀನಿ. ಯಾರೆಲ್ಲ ಹೊಸಬರಾಗಿ ವಿಡಿಯೋ ನೋಡ್ತಾ ಇದ್ದೀರಾ, ನಿಮ್ಮ ಸ್ನೇಹಿತರು, ಬಂಧು ಬಳಗ ಯಾರಾದರೂ ಜಮೀನು ಮಾರುವಂಥವರಿದ್ದರೆ ಅಂಥವರಿಗೆ ನನ್ನ ನಂಬರ್ ಕೆಳಗೆ ಡಿಸ್ಪ್ಲೇ ಆಗ್ತಾ ಇರುತ್ತೆ, ಅವರಿಗೆ ಕೊಡಿ. ಅವರು ನನ್ನನ್ನು ಕಾಂಟ್ಯಾಕ್ಟ್ ಮಾಡಿದ್ರೆ ಅವರ ಜಮೀನು ಮಾರಿಸಿ ಕೊಡುವಂಥ ಕೆಲಸ ಮಾಡ್ತೀನಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ ಬನ್ನಿ. ಸ್ನೇಹಿತರ, ಮೊದಲಿಗೆ ಇದು ಚಿತ್ರದುರ್ಗ ಡಿಸ್ಟಿಕ್ಕಿಗೆ ಕೇವಲ 20 ಕಿಲೋಮೀಟರ್ ಆಗುತ್ತೆ ಭೀಮ್ ಸಮುದ್ರ. ನಿಮಗೆ ಭೀಮ್ ಸಮುದ್ರ ಅಂದ ತಕ್ಷಣ ಜ್ಞಾಪಕ ಬರೋದೇ ಅಡಿಕೆ ಮಂಡಿ. ಇಲ್ಲಿ ಯಥೇಚ್ಛವಾಗಿ ಅಡಿಕೆ ಮಂಡಿಗಳು ಕಾಣಿಸುತ್ತೆ. ಅಂಥದ್ದೇ ಒಂದು ಇದು ಜಾಗ, ಅಡಿಕೆ ಮಂಡಿ ಹಾಗೂ ಜೊತೆಗೆ ಮನೆ ಇರುವಂಥ ಖಾಲಿ ಜಾಗ ಇರುವಂಥ ಮಾರಾಟಕ್ಕಿದೆ. ಇನ್ನು ನಿಮಗೆ ಇದು ಒಂದೊಳ್ಳೆ ದೊಡ್ಡ ಸೈಟು, ತಾರ್ ರೋಡ್. ನಿಮಗೆ ನೆಕ್ಸ್ಟ್ ಇದು ಫ್ಯೂಚರಲ್ಲಿ ಈ ಮನೆ ಮುಂದ್ಗಡೆ ನಿಮಗೆ ಬೈಪಾಸ್ ಆಗುತ್ತಂತೆ. ಆಗ ನಿಮಗೆ ಇದು ರೋಡ್ ಪೇಸ್ ತುಂಬ ಚೆನ್ನಾಗಿರುತ್ತೆ. ಇನ್ನು ಚಿತ್ರದುರ್ಗಕ್ಕೆ ಕೇವಲ 20 ಕಿಲೋಮೀಟರ್ ಆಗುತ್ತೆ. ಇನ್ನು ಒಳಗಡೆ ನಿಮಗೆ ಎರಡು ಮನೆ ಇದೆ, ಒಂದು ಅಡಿಕೆ ಮಂಡಿ ಇದೆ. ಈ ಜಾಗದಲ್ಲಿ ಈ ಹಿಂದೆ ತುಂಬ ಚೆನ್ನಾಗಿ ಅಡಿಕೆ ಮಂಡಿ ನಡೆಸ್ಕೊಂಡು ಹೋಗಿದ್ದಾರೆ. ಆದರೆ ಈಗ ಕೆಲವೊಂದು ಕಾರಣಗಳಿಂದ ಈ ಜಮೀನನ್ನು, ಸಾರಿ, ಈ ಸೈಟು ಮತ್ತು ಮನೆಯನ್ನು ಮಾರ್ತಾ ಇದ್ದಾರೆ. ನಿಮಗೇನಾದರೂ ಇಂಟ್ರೆಸ್ಟ್ ಇದ್ದರೆ ಸ್ಥಳಕ್ಕೆ ಭೇಟಿ ಕೊಟ್ಟು ಒಂದ್ಸರಿ ಎಲ್ಲವನ್ನು ಪರಿಶೀಲನೆ ಮಾಡಿ. ಜೊತೆಗೆ ಇವರು ರೇಟ್ ಹೇಳ್ತಿದ್ದಾರೆ, ಆ ರೇಟನ್ನು ಕೂಡ ನಾನು ನಿಮಗೆ ಕೊನೆಯಲ್ಲಿ ಹೇಳ್ತೀನಿ. ಅದನ್ನು ಹೇಳೋದಕ್ಕಿಂತ ಮುಂಚೆ ಸ್ಥಳಕ್ಕೆ ಬಂದು ವಿಚಾರಿಸಿ ಯಾವ ಬೆಲೆಗೆ ತೊಗೋಬೋದು. ನೋಡಿ, ಇದೆಲ್ಲ ಮನೆ, ಒಂದು ಬೋರ್ ಕೂಡ ಇದೆ. ಇದು ಮನೆ ಮುಂದಗಡೆ ಒಂದು ಬೋರು ಇದೆ. ಜೊತೆಗೆ ಇದು ಎದುರುಗಡೆ ನಿಮಗೆ ಅಡಿಕೆ ಮಂಡಿ, ಇದೆಲ್ಲ ಅಡಿಕೆ ಮಂಡಿ, ಗೇಟು, ಒಂದು ಒಳ್ಳೆ ಲೊಕೇಶನ್ ಮನೆ. ರೋಡ್ ಕೂಡ ನಿಯರ್ ಆಗುತ್ತೆ. ಆಪೋಸಿಟು ಕೆನರಾ ಬ್ಯಾಂಕ್ ಇದೆ. ಒಂದು ಒಳ್ಳೆ ಲೊಕೇಶನ್. ನಿಮಗೇನಾದರೂ ಇಂಟ್ರೆಸ್ಟ್ ಇದ್ದರೆ ಈ ಕಡೆ ಗಮನ ಹರಿಸ್ಬೋದು. ಜೊತೆಗೆ ರೇಟು ಜಾಸ್ತಿ ಆಯಿತು ಅನ್ನೋರು ಕೂಡ ಸ್ಥಳಕ್ಕೆ ಭೇಟಿ ಕೊಟ್ಟಾಗ ಅಕ್ಕಪಕ್ಕದಲ್ಲಿ ವಿಚಾರಿಸಿ ಎಲ್ಲವನ್ನು ಕೂಡ ತಿಳ್ಕೊಂಡು ಒಂದಿಷ್ಟು ಖರೀದಿಸುವಂಥ ಕೆಲಸ ಮಾಡಿ. ಇನ್ನು ಇದು ಅಡಿಕೆ ಮಂಡಿ. ನಿಮಗೆ ಈ ಜಾಗದಲ್ಲಿ ತುಂಬ ರೇಟ್ ಇದೆಯಂತೆ, ನನಗೂ ಓನರ್ ಕೊಟ್ಟಿರೋ ಮಾಹಿತಿ. ಆದ್ದರಿಂದ ನಾನು ಈ ಪ್ರತಿ ವಿಡಿಯೋದಲ್ಲಿ ಕೂಡ ನಾನು ನಿಮ್ಗೆ ಹೇಳ್ತಾ ಇರ್ತೀನಿ, ಸ್ಥಳಕ್ಕೆ ಭೇಟಿ ಕೊಟ್ಟಾಗ ಎಲ್ಲವನ್ನು ವಿಚಾರಿಸಿ. ಯಾಕೆಂದರೆ ಇತ್ತೀಚಿನ ದಿನಗಳಲ್ಲಿ ಕೆಲವೊಂದಿಷ್ಟು ಬೆಲೆ ಏರಿಕೆ ಆಗ್ತಾಯಿದೆ, ಯಾವ ಕಡೆಯಿಂದ ಆಗ್ತಾಯಿದೆ ಅಂತಲೂ ಕೂಡ ಅರ್ಥ ಆಗ್ತಿಲ್ಲ. ಒಂದು ವೇಳೆ ರೈತರ ಕಡೆ ಆಗ್ತಾ ಇದೆಯಾ ಅಥವಾ ಮಧ್ಯವರ್ತಿಗಳಿಂದ ಆಗ್ತಾ ಇದೆಯಾ? ಕೆಲವು ಮಧ್ಯವರ್ತಿಗಳಿಂದ ರೇಟ್ ಆಗ್ತಾ ಇರೋದಂತೂ ನಿಜ. ಆದ್ದರಿಂದ ಸ್ಥಳಕ್ಕೆ ಭೇಟಿ ಕೊಟ್ಟಾಗ ಎಲ್ಲವನ್ನು ವಿಚಾರಿಸಿ. ಇನ್ನು ಇದು ಜನರಲ್ ಪ್ರಾಪರ್ಟಿ, ನಿಮ್ಗೆ ಯಾವುದೇ ರೀತಿ ತಂಟೆ ತಕರಾರು ಆ ಥರದ್ದು ಯಾವುದೇ ಸಮಸ್ಯೆ ಇಲ್ಲ. ಕೆಲವೊಂದಿಷ್ಟು ಅವರವರ ವೈಯಕ್ತಿಕಗಳ ಕಾರಣಗಳಿಂದ ಇದನ್ನು ಮಾರುವಂಥ ಉದ್ದೇಶ. ಒಂದು ಒಳ್ಳೆ ಲೊಕೇಶನ್ ಆಗಿದೆ. ಇನ್ನು ಜನರಲ್ ಪ್ರಾಪರ್ಟಿ, ಟೌನ್ ನಿಯರ್, Chitradurga ಕೇವಲ 20 ಕಿಲೋಮೀಟರ್ ಆಗುತ್ತೆ. ನಿಮ್ಗೆ ಒಂದೊಳ್ಳೆ ರೋಡ್ ಅಟ್ಯಾಚ್ ಇದೆ. ಇಂಟ್ರೆಸ್ಟ್ ಇರೋರು ಈ ಕಡೆ ಗಮನ ಹರಿಸಿ ಅಂತ ಹೇಳ್ತಾ, ನಿಮಗೆ ಈ ಅಂದರೆ ಈ ಮನೆ, ಖಾಲಿ ಸೈಟು, ಅಡಿಕೆ ಮಂಡಿ ಎಲ್ಲವನ್ನ ಸೇರಿಸಿ 3 ಕೋಟಿ 85 ಲಕ್ಷ ಹೇಳ್ತಾರೆ. ಸ್ಲೈಟ್ಲಿ ಅಂದರೆ ಸ್ವಲ್ಪ ನೆಗೆಷಬಲ್ ಆಗುತ್ತಂತೆ. ನೇರವಾಗಿ ಓನರ್ ನಂಬರೇ ಇರುತ್ತೆ, ಡಿಸ್ಕ್ರಿಪ್ಷನಲ್ಲಿ ಓನರ್ ನಂಬರ್ ಕೊಟ್ಟಿರ್ತೀನಿ, ನಿಮ್ಗೆ ನೇರವಾಗಿ ಅವ್ರನ್ನೇ ಸಂಪರ್ಕ ಮಾಡ್ಬೋದು, ಯಾವುದೇ ರೀತಿ ತೊಂದರೆ ಇಲ್ಲ. ನಿಮಗೆ ಮತ್ತೆ ಹೇಳ್ತಾ ಇದ್ದೀನಿ, ಡಿಸ್ಕ್ರಿಪ್ಷನಲ್ಲಿ ಓನರ್ ನಂಬರ್ ಇರುತ್ತೆ, ನೇರವಾಗಿ ಕಾಂಟ್ಯಾಕ್ಟ್ ಮಾಡಿ ಈ ಪ್ರಾಪರ್ಟಿಗೆ ಮಾತ್ರ. ಇನ್ನು 3 ಕೋಟಿ 85 ಲಕ್ಷ ಸ್ವಲ್ಪ ನೆಗೆಷಬಲ್ ಆಗುತ್ತಂತೆ, ನೇರವಾಗಿ ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತಾ, ಇನ್ನು ಇತ್ತೀಚಿನ ದಿನಗಳಲ್ಲಿ ಕೆಲವೊಂದಿಷ್ಟು ಕಾಲ್ಸ್ ರಿಸೀವ್ ಮಾಡಿಲ್ಲ, ಮುಂದಿನ ದಿನಗಳೆಲ್ಲ ಕಾಲ್ಸನ್ನು ರಿಸೀವ್ ಮಾಡ್ತೀನಿ ಅಂತ ಹೇಳ್ತಾ, ಒಂದು ವೇಳೆ ಆ ಥರ ಏನಾದರೂ ಇದ್ದರೆ ನೇರವಾಗಿ MK properties Challakere ಅಂತ ಗೂಗಲಲ್ಲಿ ಸರ್ಚ್ ಮಾಡಿ, ನೇರವಾಗಿ ನಿಮಗೆ ಆಫೀಸ್ ಲೊಕೇಶನ್ ಸಿಗುತ್ತೆ, ನೀವು ಭೇಟಿ ಕೊಡ್ಬೋದು. ಇನ್ನು ಯಾರೆಲ್ಲ ವೀಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ, ಯಾಕೆಂದರೆ ಪ್ರತಿದಿನ ಜಮೀನಿಗೆ ಸಂಬಂಧಪಟ್ಟ ಮಾಹಿತಿಯನ್ನು ನಾವು ಅಪ್ಲೋಡ್ ಮಾಡ್ತಾ ಇರ್ತೀವಿ. ನೀವು ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಶನ್ ಆನ್ ಮಾಡಿಕೊಂಡ್ರೆ ನೇರವಾಗಿ ನೋಟಿಫಿಕೇಶನ್ ಮುಖಾಂತರ ವೀಡಿಯೋ ಬಂದು ತಲುಪುತ್ತೆ, ನೀವು ವಾಚ್ ಮಾಡ್ಬೋದು. ಜೊತೆಗೆ ಯಾರೆಲ್ಲ ಜಮೀನಿನ ಹುಡುಕಾಟದಲ್ಲಿ ಇರ್ತಾರೆ ಅಂತವ್ರಿಗೆ ಈ ವಿಡಿಯೋ ಶೇರ್ ಮಾಡ್ಬೋದು, ಅವ್ರಿಗೆ ತುಂಬ ಉಪಯುಕ್ತ ಮಾಹಿತಿ ಆಗುತ್ತೆ ಅನ್ನೋದು ನನ್ನ ಮಾತು. ಎಂದಿನಂತೆ ಇದೇ ರೀತಿ ಮತ್ತೊಂದು ಜಮೀನಲ್ಲಿ ಮುಂದಿನ ವೀಡಿಯೋದಲ್ಲಿ ನಿಮ್ಮ ಮುಂದೆ ಹಾಜರಿರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.